ಹಲೋ ಎಲ್ರಿಗೂ, ಆರಾಮಿದ್ದೀರಲ್ಲ? ನಾನು ಆರಾಮಿದ್ದೀನಿ. ಇವತ್ತಿನ ವಿಡಿಯೋ ಹಾಕೋಕೆ ಒಂದೇ ರೀಸನ್ ಏನಂತಂದ್ರೆ, ನನ್ನ ಫ್ರೆಂಡು ಅಕ್ಕಿ ಎಷ್ಟು ದೂರಿಂದ ಬಂದಾಳ ಅಂತಂದ್ರೆ ಗುಲ್ಬರ್ಗನಾಗಿದ್ಲು. ಅಲ್ಲಿಂದ ಇಲ್ಲಿ ಬಂದು ನನಗೆ ಸ್ಪೆಷಲಿ ಭೇಟಿ ಆಗಕ್ಕೆ ಬಂದಾಳ. ಸೊ ಇಲ್ಲಿ ನೋಡ್ರಿ, ಫಸ್ಟ್ ಮೀಟಿಂಗ್ ಅವ್ನ ಸಣ್ಣ ಜೊತೆ ಇಲ್ಲಿ ಬೆಂಗ್ಳೂರ್ನಾಗ ಮೊದಲು ಮೀಟ್ ಆಗೇನಿ ನೋಡ್ರಿ. ಎಷ್ಟು ಚಲೋ ಅನ್ನಿಸ್ತದಲ್ಲ, ಯಾರೋ ನಮ್ಮವರು ಅಂತ ನಮ್ಮ ಕಡೆ ಬಂದ್ರೆ ಹೆಂಗೆ ಅನ್ನಿಸ್ತದಲ್ಲ. ನಾವಿಬ್ಬರು ಕಾಲೇಜ್ ಫ್ರೆಂಡ್ಸು, ಡಿಗ್ರಿ ಫ್ರೆಂಡ್ಸು. ಹಾಗಾಗಿ ನಮ್ದೊಂದು ಡ್ರೀಮ್ ಇತ್ತು, ನಮ್ಮ ಮಕ್ಕಳು ಫ್ರೆಂಡ್ಸ್ ಆಗಬೇಕು ಅಂತ.
ನಾಲ್ಕು ತೆಗ್ದ.
ಬಟ್ ನೋಡ್ರಿ, ಅದು ದೇವ್ರ ಇಚ್ಛೆ ಇತ್ತು. ನಮ್ಮ ಮಕ್ಕಳು ಇಬ್ಬರು ಫ್ರೆಂಡ್ಸ್. ಅವರಿಬ್ರದ್ದು ಆಟ ನೋಡ್ರಿ ಪಾ. ನಮಗಂತೂ ಹಿಂಗೆ ಅನ್ನಿಸ್ತದ, ಯಾಕೆ ಇಲ್ಲೇ ಅಳಲ್ಲ. ಸೊ ಎವ್ರಿ ವೀಕೆಂಡ್ ಮೀಟ್ ಆಗಬೇಕು ಅಂತ. ಸೊ ಅದು ಪ್ರೊಸೆಸ್ ನಾವು ಸ್ಟಾರ್ಟ್ ಮಾಡ್ತೀವಿ. ಸೊ ಇದು ವೀಡಿಯೋಸ್ ಎಲ್ಲ ನಾವು ಈ ಥರನೇ ವೀಡಿಯೋಸ್ ಎಲ್ಲ ಹಾಕ್ತೀವಿ ನೋಡ್ರಿ. ಹೆಂಗಂತಂದ್ರೆ ಇಲ್ಲ ಅವ್ರದ್ದು ಆಟ ನೋಡ್ರಿ. ಅಕ್ಕಿಗೂ ಭಾಳ ಖುಷಿ ಆಗ್ತದೆ, ಯಾಕಂದ್ರೆ ಅಕ್ಕಿ ಇಲ್ಲಿಂದ ಇಲ್ಲಿ ಬಂದಾಳಲ್ಲ. ಸೊ ವೀಕ್ ಡೇಸ್ ಎಲ್ಲ ಕೆಲಸ ಮಾಡಿಕೊಂಡು ವೀಕೆಂಡ್ ಒಂದು ಸ್ವಲ್ಪ ನಮ್ಮವ್ರ ಹತ್ರ ಹೋಗಿ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗಕ್ಕೆ ಎಷ್ಟು ಚಲೋ ಅನ್ನಿಸ್ತದಲ್ಲ. ಅದ್ರಾಗಂತೂ ಸ್ಪೆಷಲಿ ಇವೆರಡು ಇವೆರಡು ಅವಲ್ಲ ಉಂಡಾಡಿ ಗುಂಡಾಗಳು.
ಬಾಯ್ ಬಾಯ್.
ನೋಡ್ರಿ ಹೆಂಗೆ ಒಬ್ಬರ ಮೇಲೆ ಒಬ್ಬರು. ಯಪ್ಪ, ಡೇ ಹೆಂಗೆ ಹೋಯ್ತು ಅನ್ನೋದು ಗೊತ್ತಾಗಲ್ಲ.
ಫಸ್ಟಿಗೆ ಹೊಡಪೇಟ ಆಡಿಸ್ತೀರಿ.
ಬಟ್ ಏನು ಮಾಡೋಕ್ಕಾಗಲ್ಲ. ಮತ್ತೆ ಸಿಗ್ತೀವಿ, ಮತ್ತೆ ಭೇಟಿ ಆಗ್ತೀವಿ, ಮತ್ತೆ ಆಟ ಆಡ್ತೀವಿ, ಇನ್ನಷ್ಟು ಚಲೋ ಚಲೋ ವ್ಲಾಗ್ ಮಾಡ್ತೀವಿ. ಈಗಂತೂ ನಮಗೇನು ಟೈಮ್ ಹೋಗಿದ್ದು ಗೊತ್ತಾಗಲ್ಲ, ಯಾಕಂದ್ರೆ ಇಬ್ಬಿಬ್ರು ಅದಾರಲ್ಲ. ಇಲ್ಲಿ ನೋಡ್ರಿ, ಅವ್ರ ಮೌಸಿ ಜೊತೆ ಹೆಂಗೆ ಆಟ ಆಡಕತ್ತಾನವ. ಇವ್ರದ್ದೆಲ್ಲ ಆಟ ಎಲ್ಲ ಮುಗ್ದಿತ್ತ, ಒಂದು ಸ್ವಲ್ಪ ಫೋಟೋಸ್ ತೊಗೊಂಡ್ವಿ. ಆಮೇಲೆ ಸಂಜೆಗೆ ಒಂದು ಸ್ವಲ್ಪ ಮಾಲಿಗೆ ಹೋಗಿದ್ವಿ. ಮಾಲ್ನಾಗ ಹೋಗಿ ಅಲ್ಲಿ ಫೋಟೋ ಸೆಕ್ಷನ್ ಮಾಡಿ, ಸ್ವಲ್ಪ ತಿಂದು ಮಾಡಿ, ಮತ್ತು ಇವ್ರು ಸ್ವಲ್ಪ ಆಟ ಆಡಕತ್ತಿದ್ರು ನೋಡ್ರಿ ಇಲ್ಲಿ.
Thank you, thank you ಕೊಡ್ರಿ. Thank you, thank you. Thank you ಕೊಚ್ಚಲಿ. Hi fi ಕೊಡು, ಹೈಫೈ ಕೊಡು, ಹೈಫೈ ಕೊಡು. Hi fi, hi fi. ಯಾರ್ ಡಿಶಮ್ ಅಲ್ಲಿ ಡಿಶಮ್ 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 ಡಿಶಮ್.